ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಶಿವನ ದೇವಾಲಯದ ಆವರಣದಲ್ಲಿ ನಂದಿ ಶಿಲ್ಪವನ್ನು ನೀವು ಗಮನಿಸಿರಬಹುದು. ನಂದಿ ದೇವನ ಕೊರಳಲ್ಲಿ ಹಾರ ಮತ್ತು ಗಂಟೆಗಳಿಂದ ಅಲಂಕರಿಸಿರುತ್ತಾನೆ. ನಂದಿ ಶಿವನ ನೆಲೆಸಿರುವ ಮುಖ್ಯ ದೇವಾಲಯವನ್ನು ಶಾಂತ ಭಕ್ತಿಯಿಂದ ನೋಡುತ್ತಾ ಇರುತ್ತಾನೆ. ದೇವಸ್ಥಾನಕ್ಕೆ ಭೇಟಿ ನೀಡುವ ಜನರು ಮೊದಲು ದೈವಿಕ ರಕ್ಷಕನಾದ ನಂದಿಗೆ ಗೌರವ ಸಲ್ಲಿಸುತ್ತಾರೆ ಮತ್ತು ನಂತರ ಶಿವನನ್ನು ಆರಾಧಿಸಲು ಮುಂದುವರಿಯುತ್ತಾರೆ. ಆದರೆ ನಂದಿಯು ಯಾವಾಗಲೂ ದೇವಾಲಯದ ಹೊರಗೆ ನಂದಿ ಮಂಟಪ ಎಂಬ ವೇದಿಕೆಯಲ್ಲಿ ಕುಳಿತಿರುತ್ತಾನೆ. ಯಾವ ಕಾರಣದಿಂದಾಗಿ ನಂದಿ ದೇವಾಲಯದ ಹೊರಗೆ ಕುಳಿತಿರುತ್ತಾನೆ ಎಂದು ತಿಳಿಯಲು ಒಂದು ದಂತಕಥೆ ಇದೆ. ಬನ್ನಿ, ಹಾಗಾದರೆ ಆ ದಂತಕಥೆಯನ್ನು ತಿಳಿಯೋಣ. ಒಂದಾನೊಂದು ಕಾಲದಲ್ಲಿ ಶಿಲಾದನೆಂಬ ಒಬ್ಬ ಸದ್ಗುಣವಂತ ಋಷಿ ಇದ್ದನು. ಅವನು ತಮ್ಮ ಜೀವನವನ್ನು ಧರ್ಮವನ್ನು ಅನುಸರಿಸಲು ಮುಡುಪಾಗಿಟ್ಟಿದ್ದನು ಮತ್ತು ಕುಟುಂಬವನ್ನು ಹೊಂದಿರಲಿಲ್ಲ. ಶಿಲಾದನಿಗೆ ವೃದ್ಧಾಪ್ಯ ಹೊಂದದ ಮತ್ತು ಶಕ್ತಿಯುತವಾದ ಮಗು ಬೇಕೆಂಬ ಬಯಕೆ ಮೂಡಿತು. ಮೊದಲು ಸ್ವರ್ಗಲೋಕದ ಅಧಿಪತಿಯಾದ ಇಂದ್ರನಿಗೆ ಮಗುವಿಗಾಗಿ ಪ್ರಾರ್ಥಿಸಿದನು. ಇಂದ್ರನು ಋಷಿ ಶಿಲಾದನ ತಪಸ್ಸಿಗೆ ಸಂತೋಷಪಟ್ಟನು ಮತ್ತು ಅವನ ಮುಂದೆ ಕಾಣಿಸಿಕೊಂಡನು. ಋಷಿಯ ಆಶಯವನ್ನು ತಿಳಿದ ನಂತರ ಇಂದ್ರನು ಅತ್ಯಂತ ಶಕ್ತಿಶಾಲಿ ದೇವರಾದ ಶಿವನನ್ನು ಪ್ರಾರ್ಥಿಸಲು ಸೂಚಿಸಿದನು. ಭಗವಾನ್ ಇಂದ್ರನ ಸಲಹೆಯನ್ನು ಸ್ವೀಕರಿಸಿದ ಋಷಿ ಶಿಲಾದನು ಶಿವನನ್ನು ಪ್ರಾರ್ಥಿಸುತ್ತಾ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಅವನು ಕೆಲ ಕಾಲಗಳ ವರ್ಷ ಧ್ಯಾನ ಮಾಡಿದನು. ಅವನ ತಪಸ್ಸಿಗೆ ಮತ್ತು ಆರಾಧನೆಗೆ ಶಿವನು ಸಂತೋಷಪಟ್ಟನು ಮತ್ತು ಋಷಿಗೆ ಕಾಣಿಸಿಕೊಂಡು ಅವನ ಆಸೆಯನ್ನು ಕೇಳಿದನು. ಪ್ರಭು, ನನಗೆ ಒಂದೇ ಒಂದು ಆಕಾಂಕ್ಷೆ ಇದೆ, ಮಗು ಪಡೆಯಬೇಕೆಂಬ ಆಸೆ ಇದೆ ಎಂದು ಶಿಲಾದ ಹೇಳಿದನು. ಆ ಸ್ಥಳದಿಂದ ಕಣ್ಮರೆಯಾಗುವ ಮೊದಲು ಶಿವನು ಮುಗುಳ್ನಕ್ಕು ನಿನಗೆ ಬೇಗ ಸಿಗುತ್ತದೆ ಎಂದು ಹೇಳಿದ. ಭಗವಂತ ತನಗೆ ಒಳ್ಳೆಯ ಮಗುವನ್ನು ದಯಪಾಲಿಸುತ್ತಾನೆ ಎಂದು ತಿಳಿದ ಶಿಲಾದ ಸಂತೋಷದಿಂದ ಮನೆಗೆ ಮರಳಿದನು. ಮರುದಿನ ಅವನು ತನ್ನ ಉಳುಮೆಯನ್ನು ಪ್ರಾರಂಭಿಸಲು ಜಮೀನಿಗೆ ಹೋದನು. ಹೊಲದಲ್ಲಿ ಸುಂದರವಾದ ಮಗುವನ್ನು ಕಂಡನು. ಮಗು ಸೂರ್ಯನಂತೆ ಪ್ರಕಾಶಮಾನವಾಗಿತ್ತು. ಶಿಲಾದ ಆ ಮಗುವನ್ನು ನೋಡುತ್ತಾ ನಿಂತುಕೊಂಡನು. ಆಕಾಶದಿಂದ ಧ್ವನಿಯೊಂದು ಕೇಳಿಸಿತು. ಶಿಲಾದ, ಮಗುವನ್ನು ಕರೆದುಕೊಂಡು ಹೋಗು, ಅವನನ್ನು ಚೆನ್ನಾಗಿ ಬೆಳೆಸು ಎಂದು ಹೇಳಿತು. ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋದಾಗ ಶಿಲಾದನಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಹುಡುಗನಿಗೆ ನಂದಿ ಎಂದು ಹೆಸರಿಟ್ಟನು. ತನ್ನ ಬಾಲ್ಯದಿಂದಲೂ ನಂದಿಯು ಭಗವಾನ್ ಶಿವನಿಗೆ ಅರ್ಪಿತನಾಗಿದ್ದನು. ಶಿಲಾದ ಮಗುವನ್ನು ಪ್ರೀತಿ ಮತ್ತು ಕಾಳಜಿಯಿಂದ ಬೆಳೆಸಿದನು. ಅವರು ತಮ್ಮ ಮಗನಿಗೆ ವೇದ, ವೈದ್ಯಕೀಯ ಕಲೆಗಳು, ಹೋರಾಟ, ನೃತ್ಯ, ಹಾಡುಗಾರಿಕೆ ಮತ್ತು ಹಲವಾರು ರೀತಿಯ ಪವಿತ್ರ ಗ್ರಂಥಗಳನ್ನು ಕಲಿಸಿದರು. ನಂದಿ ಒಬ್ಬ ಅದ್ಭುತ ಹುಡುಗ ಮತ್ತು ಎಲ್ಲವನ್ನೂ ವೇಗವಾಗಿ ಕಲಿತನು. ಶಿಲಾದನಿಗೆ ಮಗುವಿನ ಬಗ್ಗೆ ತುಂಬಾ ಹೆಮ್ಮೆ ಅನಿಸಿತು. ಕೆಲವು ವರ್ಷಗಳ ನಂತರ ಇಬ್ಬರು ಋಷಿಗಳು ಮಿತ್ರ ಮತ್ತು ವರುಣ ಶಿಲಾದನ ಮನೆಗೆ ಬಂದರು. ಶಿಲಾದ ಆ ಋಷಿಗಳನ್ನು ತುಂಬಾ ಗೌರವದಿಂದ ಬರಮಾಡಿಕೊಂಡನು. ದಯವಿಟ್ಟು ಕುಳಿತುಕೊಳ್ಳಿ ಮತ್ತು ಆರಾಮವಾಗಿರಿ ಮತ್ತು ಋಷಿಗಳಿಗೆ ಕೆಲವು ಉಪಹಾರಗಳನ್ನು ನೀಡಿದನು. ಶಿಲಾದ ಅವರಿಗೆ ವಿಶ್ರಾಂತಿಗಾಗಿ ತನ್ನ ಮನೆಯನ್ನು ನೀಡಿದನು. ಆಗ ಶಿಲಾದ ತನ್ನ ಮಗನನ್ನು ಕರೆದನು. ನಂದಿ, ದಯವಿಟ್ಟು ಈ ಋಷಿಗಳನ್ನು ಚೆನ್ನಾಗಿ ನೋಡಿಕೋ. ನಂದಿ ಆಗಲಿ ತಂದೆ ಎಂದು ಹೇಳಿದನು. ನಂದಿಯು ಇಬ್ಬರ ಋಷಿಗಳನ್ನು ಚೆನ್ನಾಗಿ ನೋಡಿಕೊಂಡನು. ಒಂದೆರಡು ದಿನ ಅಲ್ಲಿಯೇ ಇದ್ದು ನಂತರ ಋಷಿಗಳು ತಮ್ಮ ಪ್ರಯಾಣವನ್ನು ಮುಂದುವರಿಸುವುದಾಗಿ ಹೇಳಿದರು. ಅವರು ಹೊರಡುವ ಮೊದಲು ದೀರ್ಘಾಯುಷ್ಮಾನ್ ಭವ ಎಂದು ಮಿತ್ರ ಮತ್ತು ವರುಣ ಮೊದಲು ಶಿಲಾದನಿಗೆ ಆಶೀರ್ವದಿಸಿದರು. ನೀವು ನಮಗೆ ತುಂಬಾ ಸಂತೋಷವನ್ನು ನೀಡಿದ್ದೀರಿ ಎಂದರು. ನಂದಿ ಪಾದಕ್ಕೆ ಬಿದ್ದಾಗ ಇಬ್ಬರು ಋಷಿಗಳು ಸ್ವಲ್ಪ ದುಃಖಿತರಾದರು. ನಿನಗೆ ಒಳ್ಳೆಯದಾಗಲಿ ಎಂದು ಅವರು ಹೊರಟು ಹೋದರು. ಋಷಿಗಳ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ಕಂಡುಹಿಡಿದ ಶಿಲಾದ ಮನೆಯ ಹೊರಗಡೆ ಓಡಿ ಮಹರ್ಷಿಗಳೇ ಎಂದು ಋಷಿಗಳನ್ನು ಕರೆದ ಮತ್ತು ಹಿಂತಿರುಗಿ ನಂದಿಯು ಮನೆಯೊಳಗೆ ಇರುವುದನ್ನು ಖಾತ್ರಿಪಡಿಸಿಕೊಂಡನು. ಆಗ ಋಷಿಗಳಿಗೆ ಕೇಳುತ್ತಾನೆ, ನನ್ನ ಮಗನನ್ನು ಆಶೀರ್ವದಿಸುವಾಗ ನೀವು ದುಃಖಿತರಾಗಿ ಕಾಣುತ್ತೀರಿ, ಏನಾದರೂ ತೊಂದರೆ ಇದೆಯೇ? ಮಿತ್ರ ಕರುಣೆಯಿಂದ ಶಿಲಾದನನ್ನು ನೋಡಿ ನಿನ್ನ ಮಗನಿಗೆ ದೀರ್ಘಾಯುಷ್ಯ ಸಿಗಲಿ ಎಂದು ಆಶೀರ್ವದಿಸಿದ. ಆಗ ಶಿಲಾದ ತುಂಬಾ ಆತಂಕದಿಂದ ನನ್ನ ಮಗನಿಗೆ ಏನಾಗಲಿದೆ ಎಂದು ಕೇಳಿದ. ಆಗ ಋಷಿ ವರುಣ ಹೇಳುತ್ತಾರೆ, ನಿನ್ನ ಮಗ ಇನ್ನೂ ಹೆಚ್ಚು ಕಾಲ ಬದುಕಲ್ಲ ಎಂದು. ಈ ಸುದ್ದಿಯನ್ನು ನಿಮ್ಮ ಮುಂದೆ ಇಡಲು ನಾನು ವಿಷಾದಿಸುತ್ತೇನೆ, ಆದರೆ ಅವನ ಅದೃಷ್ಟ ಎಂದು ಹೇಳಿ ಆ ಋಷಿಗಳು ಹೋದರು. ಶಿಲಾದ ಬಹಳ ಹೊತ್ತು ಅಲ್ಲೇ ನಿಂತನು. ಬಹಳ ಸಮಯದ ನಂತರ ಅವನು ನಿಧಾನವಾಗಿ ಮುರಿದ ಹೃದಯದೊಂದಿಗೆ ಮನೆಗೆ ಹಿಂತಿರುಗಿದನು. ನಂದಿ ತಕ್ಷಣ ಏನೋ ತಪ್ಪಾಗಿದೆ ಎಂದು ಊಹಿಸಿ, ಅದು ಏನು ತಂದೆ, ಏನಾಯಿತು? ನಂದಿ ತನ್ನ ತಂದೆಯನ್ನು ಬಲವಾಗಿ ಅಲುಗಾಡಿಸುತ್ತಾ ಕೇಳಿದ. ನಿಧಾನವಾಗಿ ಮತ್ತು ನೋವಿನಿಂದ ಶಿಲಾದನು ಇಬ್ಬರು ಋಷಿಗಳೊಂದಿಗೆ ತನ್ನ ಸಂಭಾಷಣೆಯನ್ನು ವಿವರಿಸಿದನು. ನಂದಿ ಭಯಪಡಬಹುದು ಅಥವಾ ನಂದಿ ಅಳಲು ಪ್ರಾರಂಭಿಸಬಹುದು ಎಂದು ಅವನ ನಿರೀಕ್ಷಿಸಿದನು. ಆದರೂ ನಂದಿ ನಗುತ್ತಿರುವುದನ್ನು ಕಂಡು ಶಿಲಾದನು ಆಶ್ಚರ್ಯಪಟ್ಟನು. ಋಷಿಗಳು ಹೇಳಿದ ಮಾತಿಗೆ ನೀನು ಭಯಭೀತನಾಗುತ್ತೀಯ ಎಂದುಕೊಂಡಿದ್ದೆ. ಯಾವ ಭಾವವೂ ಇಲ್ಲದ ಮಗನನ್ನು ನೋಡಿದನು. ನಂದಿ ಕಣ್ಣಲ್ಲಿ ತುಂಬ ಭಕ್ತಿಯಿಂದ ಈ ರೀತಿಯಾಗಿ ಕೇಳುತ್ತಾನೆ. ಶಿವನನ್ನು ನೋಡಿದ ಯಾರಾದರೂ ಋಷಿಗಳು ಹೇಳಿದ ಮಾತಿಗೆ ಭಯಪಡುತ್ತಾರಾ? ಸಾಯುವುದು ನನ್ನ ಅದೃಷ್ಟವಾದರೆ ಶಿವನು ನನ್ನ ಭವಿಷ್ಯವನ್ನು ಬದಲಾಯಿಸಬಲ್ಲನು. ಅವನು ಅತ್ಯಂತ ಶಕ್ತಿಶಾಲಿ ದೇವರು ಮತ್ತು ಏನು ಬೇಕಾದರೂ ಮಾಡಬಲ್ಲನು. ನಾವು ಆತನನ್ನು ಆರಾಧಿಸುವಾಗ ನಮಗೆ ಏನಾದರೂ ಆಗಲು ಬಿಡುವುದಿಲ್ಲ ಎಂದು ಹೇಳಿ ತನ್ನ ತಂದೆಯ ಕಡೆಗೆ ನೋಡಿದನು. ಶಿಲಾದ ತನ್ನ ಮಗನನ್ನು ಮೊದಲ ಬಾರಿಗೆ ನೋಡಿದಂತೆ ನೋಡುತ್ತಾ ನಿಂತನು. ನಂದಿ ತನ್ನ ತಂದೆಗೆ ನಮಸ್ಕರಿಸಿ ತನ್ನನ್ನು ಆಶೀರ್ವದಿಸುವಂತೆ ತಂದೆಯನ್ನು ಕೇಳಿದನು. ಶಿಲಾದನು ತನ್ನ ಮಗನನ್ನು ಆಶೀರ್ವದಿಸಿದನು ಮತ್ತು ನನ್ನ ಮಗನೇ, ನಿನಗೆ ಜಯವಾಗಲಿ ಎಂದು ಹೇಳಿದನು. ಅಲ್ಲಿಂದ ಹೊರಟ ನಂದಿ ಭುವನಾ ನದಿಯನ್ನು ದಾಟಿ ತನ್ನ ತಪಸ್ಸನ್ನು ಆರಂಭಿಸಿದನು. ಅವನ ಭಕ್ತಿ ಎಷ್ಟು ದೊಡ್ಡದಾಗಿತ್ತು ಮತ್ತು ಅವನ ಏಕಾಗ್ರತೆ ತುಂಬಾ ಹೆಚ್ಚಿತ್ತು. ಶಿವನು ಅವನ ಮುಂದೆ ಕಾಣಿಸಿಕೊಂಡನು. ಆಗ ಶಿವ ಹೇಳುತ್ತಾನೆ, ನಂದಿ, ನಿನ್ನ ಭಕ್ತಿ ಮತ್ತು ನಿಷ್ಠೆಯಿಂದ ಸಂತುಷ್ಟನಾಗಿದ್ದೇನೆ. ನಿನಗೆ ಯಾವ ವರ ಬೇಕು ಕೇಳು ಎಂದು ಶಿವ ಹೇಳಿದ. ನಂದಿ ತನ್ನ ಕಣ್ಣುಗಳನ್ನು ತೆರೆಯುತ್ತಿದ್ದಂತೆ ಅವನು ತನ್ನ ಇಡೀ ಜೀವನದಲ್ಲಿ ನೋಡಿದ ಅತ್ಯಂತ ಸುಂದರವಾದ ವ್ಯಕ್ತಿಯನ್ನು ನೋಡಿದನು. ಹಾಗೆಯೇ ನೋಡುತ್ತಲೇ ನಿಂತುಕೊಂಡನು. ಕೇಳಲು ಇನ್ನೇನು ಉಳಿದಿಲ್ಲ ಅನಿಸಿತು. ತಕ್ಷಣ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂದಿತು. ನಾನು ಯಾವಾಗಲೂ ಭಗವಂತನೊಂದಿಗೆ ಇರಲು ಸಾಧ್ಯವಾದರೆ ಎಷ್ಟು ಚಂದ ಎಂದುಕೊಂಡನು. ಆಗ ಮತ್ತೆ ಶಿವ ನಂದಿಯನ್ನು ನೋಡಿ, ನಂದಿ, ನೀನು ಮಾಡಿದ ತಪಸ್ಸು ನನ್ನನ್ನು ಇಲ್ಲಿಗೆ ಎಳೆದು ತಂದಿದೆ. ಏನು ಬೇಕಾದರೂ ಕೇಳು, ನಾನು ನಿನಗೆ ಕೊಡುತ್ತೇನೆ ಎಂದು ಶಿವ ಹೇಳಿದರು. ಆಗ ನಂದಿ, ಪ್ರಭು, ನಾನು ಯಾವಾಗಲೂ ನಿಮ್ಮೊಂದಿಗೆ ಇರಲು ಬಯಸುತ್ತೇನೆ ಎಂದು ಕೇಳಿದನು. ಆಗ ಭಗವಾನ್ ಶಿವನು ಪ್ರಸನ್ನನಾಗಿ ನಂದಿಯನ್ನು ತನ್ನ ಜೊತೆಗಾರನನ್ನಾಗಿ ಮಾಡುವ ಮೂಲಕ ಆಶೀರ್ವದಿಸಿದನು. ಶಿವನು ನಂದಿಗೆ ಅಮರತ್ವವನ್ನು ಆಶೀರ್ವದಿಸಿದನು ಮತ್ತು ಅವನ ವಾಹನ ತನ್ನ ಗಣಗಳ ಮುಖ್ಯಸ್ಥನಾಗಿ ಮತ್ತು ಅವನನ್ನು ದ್ವಾರಪಾಲಕನನ್ನಾಗಿ ಮಾಡಿದನು. ನಂದಿ ಅರ್ಧ ಮನುಷ್ಯ ಅರ್ಧ ಗೂಳಿಯಾಗಿ ರೂಪಾಂತರಗೊಂಡನು. ಹೀಗೆ ಶಿವ ಎಲ್ಲಿ ನೆಲೆಸಿದ್ದಾನೋ ಅಲ್ಲೆಲ್ಲ ನಂದಿಯು ಅವನೊಂದಿಗೆ ವಾಸಿಸುತ್ತಾನೆ. ಈ ರೀತಿ ಶಿವನ ಸೇವೆ ಮಾಡುವ ಅವಕಾಶ ಸಿಕ್ಕಿದ್ದಕ್ಕೆ ನಂದಿ ಸಂತೋಷಗೊಂಡು ತನ್ನನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಂಡನು. ನಂದಿಯ ಕಥೆಯು ಧರ್ಮ, ನಿಷ್ಠೆ, ಭಕ್ತಿಯ ಮಹತ್ವವನ್ನು ಪ್ರಬಲವಾಗಿ ನೆನಪಿಸುತ್ತದೆ. ನಂದಿಯ ಕಥೆಯಲ್ಲಿ ಇನ್ನೊಂದು ಪ್ರಮುಖ ವಿಷಯವೆಂದರೆ ನಿಸ್ವಾರ್ಥತೆಯ ಮಹತ್ವ. ನಂದಿಯ ಶಿವನ ಭಕ್ತಿಯು ಸಂಪೂರ್ಣವಾಗಿ ನಿಸ್ವಾರ್ಥವಾಗಿದೆ ಮತ್ತು ಅವನು ದೇವರ ಸೇವೆಗಾಗಿ ಎಲ್ಲವನ್ನೂ ತ್ಯಜಿಸಲು ಸಿದ್ಧನಾಗುತ್ತಾನೆ. ಈ ನಿಸ್ವಾರ್ಥತೆ ಎಲ್ಲ ಹಿಂದೂಗಳಿಗೆ ಮಾದರಿಯಾಗಿ ಕಂಡುಬರುತ್ತದೆ. ನಂದಿ ತಮ್ಮದೇ ಆದ ದೈಹಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಪ್ರೋತ್ಸಾಹಿಸುತ್ತಾರೆ. ಹೀಗೆ ನಂದಿಯು ಶಿವನ ವರವಾಗಿ ಹುಟ್ಟು, ವೃದ್ಧಾಪ್ಯ ಮತ್ತು ಮರಣದ ಚಕ್ರಗಳನ್ನು ಮೀರಿದವನಾದನು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.